ನಮಸ್ತೆ ರೈತ ಬಾಂಧವರೇ, ಮಾರ್ಸ್ ಕೇರ್ ಕಂಪ್ನಿ ಕಡೆಯಿಂದ ನಾವು ಏರಿಯಾ ಮ್ಯಾನೇಜರ್ ಆಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಹಂಗಾಗಿ ಈಗ ಚಿತ್ರದುರ್ಗ ತಾಲೂಕು ಭರಮಸಾಗರ ಹೋಬಳಿ ಹೆಗಡಿಯಾಳ್ ಗ್ರಾಮಕ್ಕೆ ನಾವು ಇವತ್ತು ಇವರು ಯಾರೋ ಮಲ್ಲಿಕಾರ್ಜುನಪ್ಪ ಅನ್ನೋರ ತೋಟಕ್ಕೆ ನಾವು ಭೇಟಿ ಮಾಡಕ್ ಬಂದಿದ್ದೇವೆ. ಅವರು ಈಗ ನಮ್ಮ ಮಾರ್ಸ್ ಕೇರ್ ಕಂಪ್ನಿ ಈಗ ಅರ್ಕ ಕಿಟ್ಟನ್ನು ಈಗ 3 ತಿಂಗಳ ಹಿಂದ್ಗಡೆ ಅವರು ನಮ್ಮ ಇವರು ಈ ತೋಟಕ್ಕೆ ಅಪ್ಲೈ ಮಾಡಿದ್ರು. ಈಗ ಅವರ ಅನಿಸಿಕೆ ಕೇಳೋಣ ಬರ್ರಿ ರೈತರ ಮಿತ್ರರೇ. ನಮಸ್ಕಾರ ಸರ್.
ಸರಿ ಸರಿ ಸರ್, ಇವಾಗ ಚೆನ್ನಾಗಿದೆ ಸರ್ ತೋಟನು. ಆರು ಇಂಪ್ರೂವ್ಮೆಂಟ್ ಆಗಿದೆ ತೋಟನು. ಈಗ 3 ತಿಂಗಳ ಸರ್ ಕೊಟ್ಟಲ್ಲಿ, 3 ತಿಂಗಳಿಂದ ಚೆನ್ನಾಗಿ ಬಂದ ಸರ್. ಗಿಡನೂ ಚೆನ್ನಾಗೈತಿ, ಹೊಟ್ಟೆನೂ ಚೆನ್ನಾಗೈತಿ, ಒಂಬಳೆ ಚೆನ್ನಾಗೈತಿ, ಗಿಡನೂ ಬೇರೆ ಅವೆಲ್ಲ ಚೆನ್ನಾಗದಾವೆ, ಹಚ್ಚಿಗೈತಿ ಬೇರೆನೂ ತೇವಾಂಶ ಐತಿ, ತೋಟನೂ ಒಂಥರ ಮೆದು ಐತಿ. ಗೊಬ್ಬರ ಅವಾಗ ಹಿಂದೆಗಡೆ ಗೊಬ್ಬರ ಕೊಡ್ತೀವಿ, ಸರ್ಕಾರಿ ಗೊಬ್ಬರ ಅದನ್ನೇನು ಕೊಡ್ತಿದ್ವಿ. ಅದನ್ನ ಬಿಟ್ಟು ಈಗ ಇವ್ರು ಹೇಳಿದ್ಮೇಲೆ ಈಗ ಮಾರ್ಸ್ಕರ್ ಕಂಪ್ನಿದು ಔಷಧಿ ಕೊಟ್ಟಿದ್ವಿ. ಈಗ 2 ಬಾಕ್ಸ್ ಕೊಟ್ಟಿದ್ವಿ, 4 ಡ್ರಮ್ಗೆ ಒಂದು ಗಿಡಕ್ಕೆ ಹೊತ್ತು ಒಂದು ಸಟ್ಟು 500 ಗಿಡಕ್ಕೆ 500ದ್ದು, ಆಮೇಲೆ 2 ಸೆಟ್ ತಗೊಂಡು 1000 ಗಿಡ ಐತೆ ನಮ್ಮದು. ಈ ವರ್ಷ ಗಿಡನೂ ಚೆನ್ನಾಗಿದೆ, ಹೊಟ್ಟೆನೂ ಚೆನ್ನಾಗಿದೆ, ಒಂಬಳೆ ಭಾಳ ಸೈಜ್ ಇಷ್ಟದ ಒಂಬಳೆಗೆ ಗಿಡ ಅದು. ಅದರಿಂದ ಅವಾಗ ಏನಂತ ಇಳುವರಿ ಏನು ಎತ್ತಮ್ಮ, ಹಿಂದ್ ವರ್ಷದ್ದು ಸ್ವಲ್ಪ ಎಡ ಇತ್ತು ಗಿಡನು. ಈ ವರ್ಷ ಹಿಂದ್ ವರ್ಷಕ್ಕೆ ಈ ವರ್ಷ ಸ್ವಲ್ಪ ಗಿಡನೂ ಚೆನ್ನಾಗಿದೆ, ಚೆನ್ನಾಗಿದೆ ಗಿಡನೂ.
ನಿಮಗೆ ಮುಂಚೆ ಹಾಕ್ತಿದ್ರಲ್ಲ ಗೊಬ್ಬರನ, ಫರ್ಟಿಲೈಸರ್ಸ್ ಆಗ್ಲಿ ಏನೇ ಗೊಬ್ಬರ ಹಾಕಿ, ಅದನ್ನ ಹಾಕೋಕೆ ಅವಾಗ ಹೆಂಗೆ ಇಳುವರಿ ಬರ್ತಿತ್ತು, ಗಿಡ ಹೆಂಗೆ ಆರೋಗ್ಯವಾಗಿತ್ತು, ಈಗ ಹೆಂಗ್ ಆಗ್ತಿದೆ? ಇದು ನಾವು ಮಾರ್ಸ್ಕೇರ್ ಹಾಕಿ
ಗಿಡ ಆರೋಗ್ಯ ಇತ್ತು ಅವಾಗಲೂ. ಒಂದ್ ಸ್ವಲ್ಪ ಗಿಡ ಹೋದನೇ ವರ್ಷ ಸ್ವಲ್ಪ ಮಳೆಗಾಲದ ಕಡಿಮೆ ಆಗಿತ್ತು. ಈ ವರ್ಷ ಚೇಂಜಸ್ ಐತೆ ಅಂತ ನಾವು ಬಂದಿದ್ರ ಹೊಸ ಕಂಪನಿ ನೋಡೋಣ ಹಾಕಂತ ಅಳಸ ಅಂತ ನಾವು ಗೊಬ್ಬರ ಹಾಕ ಬದ್ಲಿ ಹಾಕ್ಸಿದ್ವಿ.
ಹಾಕಿದ್ರ.
ಚೆನ್ನಾಗಿದೆ, ಗಿಡನೂ ಚೆನ್ನಾಗಿ ಬಂದಿದೆ. ಅದಕ್ಕೆ ಇದನ್ನ ಇನ್ನೊಂದ್ಸರಿ ಅದನ್ನೇ ಗೊಬ್ಬರ ಹಾಕ ಬದ್ಲಿ ಇದನ್ನ ಯೂಸ್ ಮಾಡೋಣ ಅಂತ ಚೆನ್ನಾಗಿದೆ ಅಂತ ಮಾಡ್ಸಕ್ಕಂತ ನಿಮ್ಗೆ ಕರೆಸಿದ್ವಿ ಸರ್.
ಅಂದ್ರೆ ನಿಮಗೆ ಇಷ್ಟ ಆಯ್ತಾ?
ಇಷ್ಟ ಆಯ್ತು ಸರ್ ಗೊಬ್ಬರ ಔಷಧಿ.
ಅಂದ್ರೆ ಮಣ್ಣಲ್ಲಿ ಕೂಡ ಏನಾರ ನಿಮಗೆ ವ್ಯತ್ಯಾಸ?
ಈ ವರ್ಷ ಚೆನ್ನಾಗಿದೆ, ಮಣ್ಣು ಹಾರ್ಡಿಲ್ಲ, ಚೆನ್ನಾಗಿ ಒಳ್ಳೆ ಮೆದು ಐತೆ ಭೂಮಿನೂ, ಚೆನ್ನಾಗಿ ಬಂದಿದೆ.
ಹಾರ್ಡ್ ಇಲ್ಲ. ಹ್ಮ್ ಹ್ಮ್
ಹೊಟ್ಟೆ ಒಂಬಾಳೆ ಭಾಳ ಚೆನ್ನಾಗಿದೆ ಸರ್.
ಹ್ಮ್
ಈಗ ಇನ್ನೊಂದು ಸರಿ ನೀವಾಗಿ ಹಾಕಂದ್ರೆ ಈಗ ಹಾಕ್ತೀವಿ. ಈಗ ಇನ್ನೊಂದು ಸರಿ ಅಲ್ಲ, ಇನ್ನೊಂದು ಸರಿ ಕೊಟ್ಕಂದ್ರೆ ಇನ್ನೊಂದು ಸರಿ ಕೊಟ್ಟು ಹಾಂ ಸರ್ ಮಾಡಿ ಸರ್.
ಮತ್ತೆ ಬುಕ್ ಮಾಡಿದ್ದೀರಾ ನೀವು? ಎಷ್ಟು ಕಿಟ್ ಮಾಡಿದ್ದೀರಾ ಮತ್ತೆ?
ಈಗ ಮತ್ತೆ 3 ಕಿಟ್ ಸರ್, 3 ಕಿಟ್ ಬುಕ್ ಮಾಡಿದ್ವಿ.
ನಿಮಗೆ ಅದ ಹಾಕ
ಹಾಕ್ಬೇಕು ಸರ್, ಹಾಕ್ಬೇಕಂದ್ರೆ ಹ್ಞೂ
ಈಗ ಮಲ್ಲಿಕಾರ್ಜುನಪ್ಪನವ್ರೆ, ಈಗ ನಿಮ್ ತರನೇ ಬೇರೆ ರೈತರಿಗೆ ನೀವು ನಮ್ಮ ಮಾರ್ಸ್ ಕೇರ್ ಕಂಪ್ನಿ ಬಗ್ಗೆ ಬೇರೆ ರೈತರಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ?
ಈಗ ಚೆನ್ನಾಗಿ ಬಂದೈತೆ, ಬಂದು ನೋಡ್ಕೊಂಡು ಹೋಗ್ರಿ, ನಮ್ಮ ತೋಟ ನೋಡ್ಕೊಂಡು ಬೇಕಾದ್ರೆ ನೀವು ಹಾಕ್ಸೋದ್ರೆ ಹಾಕ್ಸಿ ಹೇಳ್ರಿ, ಅಷ್ಟೇ ಹೇಳೋದು.
ಹ್ಮ್ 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 ಧೈರ್ಯವಾಗಿ ಹಾಕ್ಬೋದಾ?
ಧೈರ್ಯ ಹಾಕ್ಬೋದು, ಏನೋ ಪ್ರಾಬ್ಲಮ್ ಇಲ್ಲ, ಗಿಡಕ್ಕೂ ಏನೋ ತೊಂದರೆ ಇಲ್ಲ, ಹಾಕ್ಬೋದು. ಗಿಡನೂ ಏನೆಲ್ಲ ಹೊಟ್ಟೆ ಉಂಬಾಳೆ ಬಂದು ನೋಡ್ರಿ ಸರ್. ಯಾರು ಬಂದು ಬೇಕಾದ್ರೆ ರೈತರು ನೋಡ್ಕೊಂಡು ಹೋಗಿ ಬೇಕಾದ್ರೆ ಹಾಕಿ ಹೇಳಿ.
ಹ್ಮ್ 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 ನೀವು ಮತ್ತೆ ಈಗ ಹಾಕ್ತಾ ಇದೀರಿ?
ನಾವು ಹಾಕ್ಸಿವಿ ಮತ್ತೆ.
ಈಗ ಎರಡನೇ ಬಾರಿಗೆ ಮತ್ತೆ ಬುಕ್ ಮಾಡಿದ್ದೀರಾ?
ಈಗ ಮತ್ತೆ ಎರಡನೇ ಬಾರಿ ಅಲ್ಲಿ ಬುಕ್ ಮಾಡಿ ಸರ್. ನಿನ್ನೆ ಬಂದ್ರಿ, ಬಂದು ಬುಕ್ ಮಾಡಿದ್ವಿ ಈಗ ಎರಡನೇ ಬಾರಿ.
ಹ್ಮ್ ಹ್ಮ್ ಹ್ಮ್.